ಬೆಂಗಳೂರಿನ ಚಾಮರಾಜಪೇಟೆಯ ಪೋಸ್ಟ್ ಆಫೀಸ್ನಲ್ಲಿ ಸಿಸಿಬಿ ಮತ್ತು ಕೊತ್ತನೂರು ಪೊಲೀಸರು ಶ್ವಾನದಳದ ನೆರವಿನಿಂದ ನಡೆಸಿದ ಜಂಟಿ ಕಾರ್ಯಾಚರಣೆಯಲ್ಲಿ 24 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಶಪಡಿಸಿಕೊಳ್ಳಲಾಗಿದೆ. ವಿದೇಶದಿಂದ ಬಂದಿದ್ದ ಪಾರ್ಸೆಲ್ಗಳಲ್ಲಿ ಅಫೀಮು, ಎಂಡಿಎಂಎ, ಕ್ರಿಸ್ಟಲ್ ಮತ್ತು ಹೈಡ್ರೋಗಾಂಜಾ ಸೇರಿ ಅಪಾರ ಪ್ರಮಾಣದ ಮಾದಕ ವಸ್ತುಗಳು ಅಡಗಿಸಲಾಗಿತ್ತು. ಪಾರ್ಸೆಲ್ ತೆರೆದು ನೋಡಲು ಕಾನೂನಿನ ಅಡಿ ಅನುಮತಿ ಇರದ ಕಾರಣ ಶ್ವಾನದಳದ ನೆರವು ಪಡೆಯಲಾಯಿತು. ಶ್ವಾನದಳದ ರಾಮು ಮತ್ತು ಶ್ವಾನಗಳಾದ ರಾಮು ಮತ್ತು ಪ್ರಿನ್ಸ್ ಕೇವಲ 4 ನಿಮಿಷಗಳಲ್ಲಿ ಡ್ರಗ್ಸ್ ಪತ್ತೆ ಹಚ್ಚಿದವು. ಶ್ವಾನಗಳ ಚಾಕಚಕ್ಯತೆಯಿಂದ ಪೊಲೀಸರಿಗೆ ಭಾರೀ ಡ್ರಗ್ಸ್ ಮಾಲು ಪತ್ತೆ ಸಾಧ್ಯವಾಯಿತು. ಇನ್ನು ಸಾಕು ಪ್ರಾಣಿಗಳ ಆಹಾರದ ಪ್ಯಾಕೆಟ್ನಂತೆ ಪ್ಯಾಕ್ ಮಾಡಲಾಗಿದ್ದ ಡ್ರಗ್ಸ್ ಪಾರ್ಸೆಲ್ ಥೈಲ್ಯಾಂಡ್ನಿಂದ ಬಂದಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಮಾದಕ ವಸ್ತು ಕಳ್ಳಸಾಗಣೆ ಜಾಲದ ಸಂಚು ಇರಬಹುದು ಎಂದು ಶಂಕಿಸಲಾಗಿದೆ. ಈ ಪ್ರಕರಣದ ತನಿಖೆ ಮುಂದುವರೆಸಿರುವ ಸಿಸಿಬಿ ಅಧಿಕಾರಿಗಳು ಪಾರ್ಸೆಲ್ ಕಳುಹಿಸಿದವರ ಹಾಗೂ ಸ್ವೀಕರಿಸಲು ಉದ್ದೇಶಿಸಿದ್ದವರ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ.
ಅಲ್ಲ, ಹಂಗೆ ಮಾಡಿ. ಒಂದೇ ಮಾಡಿಸಿ.
ಸರಿ.
Search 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 search.
ये साइड बनी
<laughs>
Something is there, I guess.
Video ಆಗ್ತದಲ್ಲ?
इसको ओपन कर दो।
ಸರ್ಚ್.
मैं इधर नीचे उधर एक डार्क स्क्वाड आया था, इधर नीचे इम्पोर्ट।
ಇದೆ ಅಂತನಾ? ಇದೆ ಅಂತ. ಓಪನ್ ಮಾಡಿ.
ಇವತ್ತು ಬಂದಿದೆ.
ಇನ್ನೊಂದು ಬಂದಿರೋದಿದೆಯಾ? ಅಲ್ಲೇ ಅಲ್ಲೇ ಇಡಿ, ಅಲ್ಲೇ ಇಡಿ. Ramu, come. Search, Ramu, come. Search, search.
ಈ ಕಡೆ ಬಾ, ಈ ಕಡೆ.
Search, Ramu, search, search. Ramu, search.
Bye.